ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವಂತಹ ಈ ಮಂದಿರ ಆಂಜನೇಯ ಸ್ವಾಮಿ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ. ಸುಮಾರು ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಈ ಮಂದಿರ ಹೊಂದಿದೆ. ಬೆಟ್ಟದ ಮೇಲೆ ಮಂದಿರವಿರುವುದು. ಇದರ ಕುರಿತು ಮಾಹಿತಿಯನ್ನು ನೋಡೋಣ. ಅಂಜನಾದ್ರಿ ಬೆಟ್ಟದ ಮೆಟ್ಟಿಲುಗಳನ್ನು ನಾವು ಹತ್ತಾ ಇದ್ದೀವಿ. ಸುಮಾರು ಎತ್ತರದಲ್ಲಿ ಬೆಟ್ಟವಿದೆ. ಬೆಟ್ಟದ ಮೇಲೆ ಮಂದಿರವಿದೆ. ಮಂದಿರದ ಕುರಿತಾಗಿ ಕೆಲವೊಂದು ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಅಂಜನಾದ್ರಿ ಬೆಟ್ಟದ ಮೆಟ್ಟಿಲುಗಳನ್ನು ನಾವು ಏರ್ತಾ ಇದ್ದೀವಿ. ಮೇಲ್ಗಡೆ ಅಂಜನಾದ್ರಿ ಬೆಟ್ಟವಿದೆ. ಸುಮಾರು ಮೆಟ್ಟಿಲುಗಳಿವೆ. ಸುಮಾರು ಮೆಟ್ಟಿಲುಗಳಿವೆ ವೀಕ್ಷಕರೇ. ಒಟ್ಟು ಮೆಟ್ಟಿಲುಗಳನ್ನು ಸಂಖ್ಯೆಯಲ್ಲಿ ಬರೆದಿದ್ದಾರೆ. ಎಷ್ಟಿದೆ ಅಂತ ನಾವು ನೋಡುವ. ಚಿಕ್ಕ ಮಕ್ಕಳಿಗೆ, ವೃದ್ಧರಿಗೆ ಹತ್ತುವುದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯವಿದೆ. ಮಧ್ಯದಲ್ಲಿ ಕುಳಿತುಕೊಳ್ಳಲು, ವಿಶ್ರಮಿಸಲು ಸ್ಥಳಾವಕಾಶಗಳನ್ನು ಮಾಡಲಾಗಿದೆ. ವೀಕ್ಷಕರೇ, ಒಂದು ನೂರ ಅರವತ್ತೇಳನೇ ಮೆಟ್ಟಿಲ ಮೇಲೆ ನಾನು ನಿಂತಿದ್ದೀನಿ. ಈ ರೀತಿಯಾಗಿ ಸುತ್ತಲಿನ ಪರಿಸರ ತೋರಿ ಬರ್ತದೆ.
ನಾ ಹೋದಾಗ.
ವೀಕ್ಷಕರೇ, ನಾವು ಬೆಟ್ಟದ ಮೇಲಕ್ಕೆ ಬಂದಿದ್ವಿ. ಇನ್ನು ಮಂದಿರಕ್ಕೆ ಸಮೀಪ ಹೋಗೋಣ.
ಇವರು ನಮ್ಮ ಮಿತ್ರರು, ಎಲ್ಲರೂ ಕೂಡ್ಕೊಂಡು ನಾವು ಅಂಜನಾದ್ರಿ ಬೆಟ್ಟವನ್ನು ನೋಡೋದಕ್ಕೆ ಬಂದಿದ್ದೀವಿ.
ಸರ್ ಇದ್ರೊಳಗೆ ನೀವು ಮಾಡಬೇಡ್ರಿ. ಓಡಿಸ್ತಾರೆ ಅವರೆಲ್ಲ ಎಡಿಟ್ ಮಾಡ್ತಾರೆ, ಓಡಿಸ್ತಾರೆ, ಕುಂದಿಸ್ತಾರೆ, ನಿಲ್ಲಿಸ್ತಾರೆ, ಎಲ್ಲ ಮಾಡ್ತಾರೆ. ನಿಮ್ಮ ಫೋಟೋ ಕ್ಲಿಯರಿಟಿ ಅದಾವ್ರಿ, ಬಟ್ ಹತ್ತವ ಎತ್ತವ. ಇಲ್ಲಿ ಮಂಕಿ ಅದಾವ, ಇಲ್ಲೊಂದು ತೆಗೀರಿ. ನೀರು ನೀರು ಹೆಂಗೆ ಕುಡಿತೈತಿ.
ಕೆಂಪು ಮಂಗಗಳಿವೆ, ನೀರು ಕುಡಿತಾ ಇದೆ ಮಂಗ ನೋಡಿ.
ವೀಕ್ಷಕರೇ, ಇದು ಬೆಟ್ಟದ ಒಳಭಾಗ. ಮಂದಿರವನ್ನು ನಾವು ಪ್ರವೇಶ ಮಾಡೋಣ. ನೋಡಿ ಗೆಳೆಯರೇ, ಇದು ಒಂದು ಗುಹೆಯದ್ದ ಹಾಗಿದೆ. ಕೇವ್ನಲ್ಲಿ ಪ್ರವೇಶ ಆದಂತಹ ಅನುಭವ. ಬಸವನಿಗೆ ಬಸವನಿಗೆ ಬಸವನಿಗೆ. ನೋಡಿ ವೀಕ್ಷಕರೇ, ವೃದ್ಧರಿಗೆ ಮತ್ತು ಮಕ್ಕಳಿಗೆ ಹತ್ತುವುದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯವಿದೆ. ತುಂಬ ಎತ್ತರದಲ್ಲಿದೆ ಬೆಟ್ಟ. ಇನ್ನೇನು ಸ್ವಲ್ಪ ದೂರದಲ್ಲಿದೆ. ನಾವು ಕೂಡ ಮಂದಿರದ ಸಮೀಪ ಹೋಗುವ.
मीरच उतरायचं.
ಹ್ಞೂ ಹ್ಞೂ ಹ್ಞೂ
रेडी का? झालं, संपलं. यस, आपण जिंकलो.
ನೋಡಿ ವೀಕ್ಷಕರೇ, ಇದು ಬೆಟ್ಟದ ತುದಿ.
ಆಯ್ತು.
ಇದು ಬೆಟ್ಟದ ಕೊನೆಯ ಹಂತ. ಇಲ್ಲಿಂದ ನಮಗೆ ಮಂದಿರ ಕಾಣಿಸ್ತಾ ಇದೆ. ಅದೇ ಮಂದಿರದಲ್ಲಿ ವೀರಾಂಜನೇಯನ ದರ್ಶನವನ್ನು ನಾವು ತೆಗೆದುಕೊಳ್ಳುವ.
ಬೆಟ್ಟ ಹತ್ತೋದಕ್ಕೆ ತುಂಬ ಪ್ರಯಾಸನೂ ಆಗುತ್ತೆ. ಮಕ್ಕಳಿಗೆ ವಿಶೇಷವಾಗಿ ವೃದ್ಧರಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದರೂ ಆಂಜನೇಯನ ಭಕ್ತಿಯಲ್ಲಿಟ್ಕೊಂಡು ಈ ಬೆಟ್ಟವನ್ನು ಭಕ್ತಾದಿಗಳು ಹತ್ತುತ್ತಾರೆ.
ಎಲ್ಲರೂ ಹೋದಾಗ ಇರಬೇಕು ಅಷ್ಟೇ. ಎಲ್ಲೇನು ಕಲ್ಲು ಊರ ಮೇಲೆ.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮನ ಜನ್ಮಸ್ಥಳ, ಅಂಜನಾದ್ರಿ ಬೆಟ್ಟ. ನಾವಿಲ್ಲಿ ಬಂದಿದ್ದೀವಿ ವೀಕ್ಷಕರೇ. ಇನ್ನು ಮಂದಿರದ ಒಳ ಪ್ರವೇಶವನ್ನು ಮಾಡೋಣ. ಸ್ವಲ್ಪ ಮುಂಜಾನೆಯಲ್ಲಿ ಮೋಡ ಇರೋದ್ರಿಂದ ಸೂರ್ಯ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಕೂಡ ಮುಸುಕಿನ ವಾತಾವರಣದಲ್ಲಿ ಬೆಟ್ಟವು ಈ ರೀತಿಯಾಗಿ ನಮಗೆ ಗೋಚರಿಸ್ತಾ ಇದೆ. ಅಂಜನಾದ್ರಿ ಬೆಟ್ಟದ ಸುತ್ತಲಿನ ಪರಿಸರ ನೋಡೋದಕ್ಕೆ ತುಂಬ ಹಿತಕರವಾಗಿದೆ. ಮತ್ತು ಪ್ರಾಕೃತಿಕ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಇದು ಮಂದಿರದ ಮುಂಭಾಗ. ಮಂದಿರದ ಪ್ರವೇಶವನ್ನು ನಾವು ಮಾಡಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳುವ.
ವೀಕ್ಷಕರೇ, ಫೋಟೋಗ್ರಾಫಿಯನ್ನು ಇಲ್ಲಿ ನಿಷೇಧಿಸಲಾಗಿದೆ. ಆದರೂ ಕೂಡ ನಾನು ನಿಮಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಆಂಜನೇಯ ತಾಯಿ.
ಅಕ್ಕ ಬಾ ನೀನು. ಅಂಕಲ್ ಸ್ವಲ್ಪ ಇವಳು ತಗೋಬೇಕಂತೆ.
ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ಬಾರ್ದು, ಇಷ್ಟೇ ಲಾಸ್ಟ್. ಏಯ್ ನೀನ, ಏಯ್ ನೀನು ಅಷ್ಟೇ, ಅಲ್ಲಿ ಹೋಗ್ಬಾರ್ದು, ಇಲ್ಲೇ ಲಾಸ್ಟ್ ಕಾಜಾರಿ.
ಹಾ ಅಂಕಲ್, ನಿಮ್ದು ವಿಡಿಯೋ ಆಯ್ತಾ?
ಬೆಟ್ಟದ ತುದಿಯ ವಿವಿಧ ಭಾಗಗಳಿಂದ ಈ ಒಂದು ಸುತ್ತಲಿನ ಪರಿಸರವನ್ನು ನಾವು ಕಣ್ತುಂಬಿಕೊಳ್ಳೋಣ. ತುಂಬ ಅದ್ಭುತವಾದ ಪರಿಸರ. ಖಂಡಿತವಾಗಿಯೂ ನೀವು ಕೂಡ ಅಂಜನಾದ್ರಿ ಬೆಟ್ಟಕ್ಕೆ ಭೇಟಿ ಕೊಡಿ. ಇಲ್ಲಿ ಪ್ರಕೃತಿಯ ವಿಸ್ಮಯ, ಬಂಡೆಗಲ್ಲುಗಳಿಂದ ನಿರ್ಮಾಣಗೊಂಡಿರುವಂತಹ ಪ್ರಾಕೃತಿಕ ಸೌಂದರ್ಯ ತುಂಬಾ ಅದ್ಭುತವೆನಿಸುತ್ತದೆ ವೀಕ್ಷಕರೇ. ದೊಡ್ಡ ದೊಡ್ಡ ಬಂಡೆಗಲ್ಲುಗಳಿವೆ. ಇದು ಮಂದಿರದ ಹಿಂಭಾಗ. ಮಂದಿರದ ಮೇಲಿನ ಬಾವುಟ ಮಾತ್ರ ನಿಮಗೆ ಕಾಣಿಸ್ತಾ ಇದೆ. ಮಂದಿರದ ಸುತ್ತಲಿನ ವಾತಾವರಣ, ಬೆಟ್ಟದ ಕೆಳಭಾಗದಲ್ಲಿ ಹೊಲಗದ್ದೆಗಳು, ಜನವಸತಿ ಕೂಡ ಬೆಟ್ಟದ ಕೆಳಭಾಗದಲ್ಲಿ ಇದೆ. ಮೋಡ ಕವಿದ ವಾತಾವರಣದಲ್ಲಿ ಅಂಜನಾದ್ರಿ ಬೆಟ್ಟದ ಸೌಂದರ್ಯ. ಇದೇ ಥರ ಬೆಟ್ಟದಿಂದ ಆವೃತವಾದಂತಹ ಸುತ್ತಲಿನ ಪರಿಸರದಲ್ಲಿ ಬಂಡೆಗಲ್ಲುಗಳಿಂದ ಆವೃತವಾದಂತಹ ಸುಮಾರು ಬೆಟ್ಟಗಳಿವೆ. ಬೆಟ್ಟದ ಮೇಲ್ಭಾಗದಲ್ಲಿ ತುಂಬ ಜಾಗರೂಕತೆಯಿಂದ ಓಡಾಡಬೇಕಾಗುತ್ತದೆ.
ನೋಡಿ ವೀಕ್ಷಕರೇ, ಈ ಥರ ಬಿರುಕಲಾದಂತಹ ಬಂಡೆಗಲ್ಲುಗಳು ಈ ಪರಿಸರದಲ್ಲಿವೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಿಕೊಂಡೇ ಈ ಪರಿಸರದಲ್ಲಿ ಸುತ್ತಾಡಬೇಕಾಗುತ್ತದೆ. ಇದು ಬೆಟ್ಟದ ಹಿಂಭಾಗ. ಹಿಂಭಾಗದಿಂದ ಬೆಟ್ಟದ ಸುತ್ತಲಿನ ಪರಿಸರ ಈ ರೀತಿಯಾಗಿ ಗೋಚರಿಸುತ್ತದೆ. ಮಂದಿರದ ಹಿಂಭಾಗದ ಕೊನೆಯ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಕೆಲವೊಂದು ಮಾರ್ಗಗಳನ್ನು ಕೊಟ್ಟಿದ್ದಾರೆ. ಈ ಮಾರ್ಗಗಳನ್ನು ಕ್ರಾಸ್ ಮಾಡಿ ಮುಂದಕ್ಕೆ ಪ್ರವಾಸಿಗರು ಹೋಗದೇ ಇರುವಂತೆ ಸೂಚನೆಗಳನ್ನು ನೀಡಲಾಗಿದೆ. ಯಾಕೆಂದರೆ ಇದು ಜಾಗರೂಕತೆಯನ್ನು ವಹಿಸಬೇಕಾಗಿರುವಂತಹ ಸ್ಥಳವಾಗಿದೆ. ನೋಡಿ ವೀಕ್ಷಕರೇ, ಈ ರೀತಿಯಾದ ಸುಮಾರು ಬೆಟ್ಟಗಳು ಈ ಸುತ್ತಲಿನ ಪರಿಸರದಲ್ಲಿ ಪ್ರಾಕೃತಿಕವಾಗಿ ನಿರ್ಮಾಣಗೊಂಡಿರುವಂತಹವು.
ಪಟ್ನ ಹತ್ತು ಕಿಲೋಮೀಟರ್ ಅದ ಅದ್ರ ಕಡೆಯಿಂದ
ಅಮಾವಾಸ್ಯೆ ಎಲ್ಲ ದೇವ್ರು ಅಡ್ಡಾಡ್ಕೊತ.
ಅಮಾಸ್ ನಾಳೆಗೆ, ಇವತ್ತಲ್ರಿ.
ಚಲೋ ಆದಂಗ.
ಹ್ಞೂ, ಆಯ್ತು, ಪಕ್ಕ ಚಾಲು.
ಎಲ್ಲಿ ಹನುಮನು ಅಲ್ಲಿ ರಾಮನು. ಆದ್ರೂ ಚಲೋ ಆಯ್ತು ಬಂದದ್ದು, ಮನಸ್ಸು ಶಾಂತಿ ಆಯ್ತು.
ತೆಗಿರೋ ನಂದು ಒಂದು ಬ್ಯಾಗ್ ಫೋಟೋ ತೆಗಿ, ನೀನು ತೆಗೆದು
ಅಂಜನಾದ್ರಿ ಬೆಟ್ಟದ ಹಿಂಭಾಗದ ಕೊನೆಯ ತುದಿ ಇದು.
ನಿತ್ತಲ್ಲಿ ತೆಗಿಲಿಲ್ಲ ಹಿಂಗೆ ಮುಖ ಹಿಂದಕ್ಕೆ.
ಡೇಂಜರ್ ಝೋನ್ಗಳನ್ನು ಮಾರ್ಕ್ ಮಾಡಿದ್ದಾರೆ. ಈ ಝೋನ್ಗಳನ್ನು ಪ್ರವೇಶ ಮಾಡಿ ನಾವು ಮುಂದಕ್ಕೆ ಸಾಗುವಂತಿಲ್ಲ.
ಒಟ್ಟ ನೋಡಿ ಎಲ್ಲಿ ನಂದೊಂದು ತಂದೆ ಇಲ್ಲಿ ಅಂತ ಏನಾರ ಒಂದು.
ನಿತ್ಯವೂ ಭಕ್ತಾದಿಗಳ ಆಗಮನ ಈ ಬೆಟ್ಟಕ್ಕೆ ಇರುತ್ತದೆ. ಪ್ರಕೃತಿಯ ಸೌಂದರ್ಯವನ್ನು, ಅಂಜನಾದ್ರಿ ಬೆಟ್ಟದ ಸುತ್ತಲಿನ ವಾತಾವರಣವನ್ನು ನೋಡೋದಕ್ಕೆ ತುಂಬ ಸೊಬಗು ಸೌಂದರ್ಯವನ್ನು ನಾವು ಕಾಣಬಹುದು.
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬೆಳಗ್ಗಿನ ಎಂಟು ಗಂಟೆ ಆಗಿದ್ರೂ ಕೂಡ ಇಲ್ಲಿ ಮೋಡ ಕವಿದ ವಾತಾವರಣವಿದೆ. ಸೂರ್ಯನ ಕಿರಣ ಕಿರಣಗಳು ಇನ್ನು ಬೆಟ್ಟದ ಮೇಲೆ ಬಿದ್ದಿಲ್ಲ ಗೆಳೆಯರೆ. ಸೂರ್ಯನ ಕಿರಣಗಳಲ್ಲಿ ಬೆಟ್ಟದ ಸೌಂದರ್ಯವನ್ನು ನೋಡಬಹುದಾಗಿತ್ತು. ಮೋಡದ ಮರೆಯಲ್ಲಿ ಸೂರ್ಯನಿದ್ದಾನೆ. ಹೀಗಾಗಿ ಮೋಡ ಕವಿದ ವಾತಾವರಣದಲ್ಲಿ ಅಂಜನಾದ್ರಿಯ ಬೆಟ್ಟವನ್ನು ನಾವು ದರ್ಶನ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಇದಿಷ್ಟು ಅಂಜನಾದ್ರಿ ಬೆಟ್ಟದ ಕುರಿತಾದ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೀನಿ. ಬೆಟ್ಟದ ಹಿಂಭಾಗದ ಕೊನೆಯ ಭಾಗದಿಂದ ನಾನು ನಿಮಗೆ ಈ ಮಂದಿರದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ.